ಬಹಳ ಖುಷಿ ಕೊಡ್ತು ಭಗವದ್ಗೀತೆ ನನ್ನ ಕೈಗೆ ಸಿಕ್ಕಿದ್ದು. ನಾನು ಒಂದ್ ಐದ್ ತಿಂಗಳಿಂದ ಅನ್ಕೋತಾ ಇದ್ದೆ, ನಿಜವಾಗ್ಲೂ ಅನ್ಕೋತಾ ಇದ್ದೆ ನನಗೆ ಭಗವದ್ಗೀತೆ ಓದ್ಬೇಕು ಓದ್ಬೇಕು ಅಂತ. ಆದ್ರೆ ಇವತ್ತು ನನ್ನ ಕೈಗೆ ಸಿಕ್ಕಿದೆ. ಇದು ಏನೋ ಒಂಥರ ನನಗೆ ಸಖತ್ ಖುಷಿ ಆಯ್ತು, ಹೇಳಕ್ಕಾಗಲ್ಲ ಅದನ್ನ ಮಾತಲ್ಲಿ, ಅಷ್ಟು ಖುಷಿ ಆಯ್ತು. ಕೃಷ್ಣ ಒಂದೇ ಜಗದ್ಗುರು.
ಭಗವದ್ಗೀತೆ ಕೊಟ್ಟಿರೋದು ಒಂದೊಳ್ಳೆ ಕಾಸ್ ಕೊಟ್ಟಿರೋದು, ಯಂಗ್ ಜನರೇಷನ್ಗೆ ಯಾವ ತರ ಇದ್ದಾರೆ ಅಂತ ಕಾಯ್ತಿದ್ದೆ. ನನ್ಗೆ ಭಗವದ್ಗೀತೆ ಬೇಕಿತ್ತು ಅಂತ ಕೊಟ್ಟಿದ್ದಾರೆ. ಈಗ ಓದಕ್ ಸ್ಟಾರ್ಟ್ ಮಾಡ್ತೀನಿ ನಾನು. ತುಂಬಾ ಖುಷಿ ಆಯ್ತು.
ಸನ್ಮಾರ್ಗದ ದಾರಿಯೇ ಭಗವದ್ಗೀತೆ, ಸನ್ಮಾರ್ಗದ ನಡೆಯೇ ಭಗವದ್ಗೀತೆ ಅಂತ ನಾವು ಚಿಂತನೆ ಮಾಡಿ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ಒಂದು ಕೋಟಿ ಭಗವದ್ಗೀತೆಯನ್ನ ಕೊಡಬೇಕು ಭಕ್ತರಿಗೆ ಅಂತ ಹೇಳಿ ಸಂಕಲ್ಪ ಮಾಡಿ ಇವತ್ತು ಸಹಸ್ರ ಭಗವದ್ಗೀತೆಯನ್ನ ಭಕ್ತರಿಗೆ ಸಮರ್ಪಣೆ ಮಾಡಿದ್ದೇವೆ.
ಬಾರಮ್ಮ ಬಾದೇವಿ ಬಾರೇ, ವಿದ್ಯಾ ಚೌಡೇಶ್ವರಿ ಮನೆಗೆ ಬಾರೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ನಾವು ಹುಟ್ಟಿರುವಂತ ದೇಶ ಯಾವುದು? ಭಾರತ ದೇಶ. ನಾವು ತಿನ್ನುವಂತ ಆ ಋಣದ ಅನ್ನ ಯಾವುದು? ಆ ಈ ಭಾರತ ಇದು. ಆ ಭಾರತ ದೇಶದಲ್ಲಿ ಸನಾತನ ಧರ್ಮದ ಪುರಾಣದಲ್ಲಿ ಇತಿಹಾಸದಲ್ಲೆಲ್ಲ ಹೇಳಿದೆ, ಭಗವದ್ಗೀತೆಯನ್ನ ನಾವು ಧರ್ಮ ಗ್ರಂಥವೆಂದು ಉಪದೇಶ ಮಾಡಿದ್ದಾರೆ. ಅದನ್ನು ನಾವು ಒಪ್ಕೊಂಡಿದ್ದೀವಿ, ಎಲ್ಲ ಒಪ್ಕೊಳ್ಳಬೇಕು. ಹಾಗಾಗಿ ನಮ್ಮ ಪೂರ್ವಿಕರೆಲ್ಲರೂ ಯಾವಾಗಲೂ ಧರ್ಮ ಪುರಾಣದಲ್ಲಿ ಬಹಳ ಮುಗ್ಧರಾಗಿರ್ತಾ ಇದ್ರು. ನಾವು ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ಇಲ್ಲಿ ಕಳಶ ಬರವಣಿಗೆ ಬಹಳ ವಿಶೇಷವಾಗಿದೆ ಈ ಕ್ಷೇತ್ರದಲ್ಲಿ. ಈ ವಿಶೇಷವಾದಂತಹ ಈ ಕಳಶ ಬರವಣಿಗೆಯ ದಿನನಿತ್ಯದ ಪ್ರಶ್ನೆಗಳಲ್ಲಿ ಬಹಳ ನೋವಿನಿಂದ ಬರುವಂತ ಭಕ್ತರು ಜಾಸ್ತಿ. ಬಹಳ ನೋವು ಅಂದ್ರೆ ಅಯ್ಯೋ, ಅವರ ನೋವನ್ನ ನಾವು ಒಂದು ಕಡೆ ಸಹಿಸ್ಲಿಕ್ಕೂ ಆಗಲ್ಲ. ಆದ್ರೆ ಅಂತ ನೋವನ್ನ ಇಟ್ಕೊಂಡು ಈ ಒಂದು ಮಠಕ್ಕೆ ಬರ್ತಾರೆ ಭಕ್ತರು. ಒಂದು ಸಮಸ್ಯೆ ಆದ್ರೆ ಇದಕ್ಕೇನೋ ಒಂದು ಹೇಳ್ತಾ ಇರ್ತೀವಿ ನಾವು, ಅದು ಒಂದೊಂದು ಪ್ರಶ್ನೆಗೂ ಒಂದೊಂದು ಸಮಸ್ಯೆ ಇರುತ್ತೆ. ಈ ಸಮಸ್ಯೆಗೆ ಪರಿಹಾರ ಏನು ಅಂತ ನಾವು ಚಿಂತನೆ ಮಾಡಿದಾಗ ನಮ್ಮ ಧರ್ಮದ ವಿಶೇಷವಾದಂಥ ವಿಚಾರ ಭಗವದ್ಗೀತೆಯನ್ನು ನಾವು ಯಾವಾಗಲೂ ಸ್ಮರಣೆ ಮಾಡಬೇಕು. ಹದಿನೆಂಟು ಅಧ್ಯಾಯ ಏಳುನೂರು ಶ್ಲೋಕವನ್ನ ಪ್ರತಿಯೊಬ್ಬರು ಕಲಿಬೇಕು ಅಂತ ನಮ್ಮ ಪೂರ್ವಿಕರು ನಮಗೆ ಬುನಾದಿಯನ್ನು ಹಾಕಿದ್ದಾರೆ. ಇದಕ್ಕೆಲ್ಲ ಭಕ್ತರಿಗೆ ಸನ್ಮಾರ್ಗದ ದಾರಿಯೇ ಭಗವದ್ಗೀತೆ, ಸನ್ಮಾರ್ಗದ ನಡೆಯೇ ಭಗವದ್ಗೀತೆ ಅಂತ ನಾವು ಚಿಂತನೆ ಮಾಡಿ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ಒಂದು ಕೋಟಿ ಭಗವದ್ಗೀತೆಯನ್ನ ಕೊಡಬೇಕು ಭಕ್ತರಿಗೆ ಅಂತ ಹೇಳಿ ಸಂಕಲ್ಪ ಮಾಡಿ ಇವತ್ತು ಅಮ್ಮನವರ ವರ್ಧಂತಿ ಮಹೋತ್ಸವ ಅಂದ್ರೆ ವಿದ್ಯಾಚೌಡೇಶ್ವರಿ ಅಮ್ಮನವರನ್ನ ಉತ್ಸವ ಮೂರ್ತಿಯನ್ನ ಒಬ್ಬ ಭಕ್ತರು ನಮಗೆ ತಂದುಕೊಟ್ಟಂತ ದಿನವೇ ವರ್ಧಂತಿ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದು ವಿಶೇಷವಾದಂತ ವಿಚಾರ.
ಭಗವದ್ಗೀತೆ ಕೊಟ್ಟಿರೋದು ಹೇಳಿದ್ನಲ್ಲ, ಒಂದ್ ಒಳ್ಳೆ ಕಾಸ್ ಕೊಟ್ಟಿರೋದು ಯಂಗ್ ಜನ್ರೇಷನ್ಗೆ ಯಾವ ತರ ಇದ್ದಾರೆ ಅಂತ. ನಾನು ಓದಿರ್ಲಿಲ್ಲ, ಇದು ಮೊದಲನೇ ಸತಿ ಸಿಕ್ಕಿದೆ. ನನಗೂ ಕಾಯ್ತಿದ್ದೆ, ನನ್ಗೆ ಭಗವದ್ಗೀತೆ ಬೇಕಿತ್ತು ಅಂತ ಕೊಟ್ಟಿದ್ದಾರೆ. ಈಗ ಓದಕ್ ಸ್ಟಾರ್ಟ್ ಮಾಡ್ತೀನಿ ನಾನು. ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ. ಈ ತರ ಸೇರ್ಬೇಕು ಜನ. ಆಕ್ಚುಲಿ ದೇವಸ್ಥಾನದ್ದು ಏನಾರ ಫಂಕ್ಷನ್ ಫಂಕ್ಷನ್ ಅಂತ ಅಲ್ಲ, ದೇವ್ರದ್ದು ಏನಾರ ನಡಿಬೇಕು ಅಂದ್ರೆ ಜನ ಬಂದ್ರೇನೆ ಅವಾಗ ಕಳೆ ಅಂತಾರಲ್ಲ, ಆ ತರ. ಬನ್ನಿ, ಖುಷಿಯಾಗಿ ದರ್ಶನ ಆಗುತ್ತೆ ದೇವ್ರದ್ದು. ನಿಮ್ಮೇನಿದ್ಯೋ ದೇವ್ರ ಹತ್ರ ಕೇಳ್ಕೊಳ್ಳಿ.
ಅಮ್ಮನವರ ವರ್ಧಂತಿಯಲ್ಲಿ ಸಾವಿರಾರು ಭಕ್ತರು ಬರ್ತಾರೆ. ಏನ್ ಮಾಡೋರು? ಮತ್ತೆ ಅಲಂಕಾರ, ಪೂಜೆ, ವಿದ್ಯಾಚೌಡೇಶ್ವರಿ ಮಠದ ವಿಚಾರ ಎಲ್ಲರಿಗೂ ಗೊತ್ತಿದೆ. ಅಮ್ಮನವರು ವಿರಾಜಮಾನವಾಗಿರ್ತಾರೆ, ಯಾವಾಗಲೂ ಹೂವಿನ ಅಲಂಕಾರ ಇರುತ್ತೆ, ಅಲ್ಲಿ ಪ್ರಸಾದ ಇರುತ್ತೆ, ಧರ್ಮದ ಬಗ್ಗೆ ಯಾವಾಗಲೂ ಚಿಂತನೆ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರೋದೆ. ಆದ್ರೆ ನಾವೇನ್ ಮಾಡ್ಬೇಕು ಅಂತ ಹೇಳಿ ಚಿಂತನೆ ಮಾಡಿದಾಗ ನಾವು ನಮ್ಮ ಗುರುಗಳ ಹತ್ರ ಹೋಗಿದ್ವು ಒಂದ್ಸರಿ ದರ್ಶನ ಮಾಡಬೇಕು, ಗುರುಗಳ ಆಶೀರ್ವಾದಕ್ಕೆ ಹೋಗ್ಬೇಕು ಅಂತ. ಆಗ ಗುರುಗಳು ಒಂದು ಪ್ರವಚನ ಮಾಡ್ತಾ ಇದ್ರು, ಅನುಗ್ರಹ ಭಾಷಣದಲ್ಲಿ ಹೇಳ್ತಾ ಇದ್ರು. ಏನಂತ ಹೇಳ್ತಾ ಇದ್ರು ಅಂದ್ರೆ, ಪ್ರತಿಯೊಬ್ಬರ ಮನೆಯಲ್ಲೂ ಯಾವ ಕಾಲದಲ್ಲೂ ಬೇಕಾದರೂ ಭಗವಂತನ ಸ್ಮರಣೆಯಿಂದ ಎಲ್ಲ ಕಾರ್ಯಗಳು, ಕಷ್ಟ ಕಾರ್ಪಣ್ಯಗಳು ದೂರ ಹೋಗ್ತವೆ, ಕಾರ್ಯಗಳಲ್ಲಿ ಎಲ್ಲ ಫಲ ಸಿಗುತ್ತೆ. ಹಾಗಾಗಿ ನಾವೆಲ್ಲ ಸನಾತನ ಧರ್ಮದ ಆಸ್ತಿಕರಾದಾಗ ಭಗವದ್ಗೀತೆಯನ್ನ ಪ್ರತಿಯೊಬ್ಬರ ಮನೆಯಲ್ಲೂ ತಂದಿಡಬೇಕು. ತಮ್ಮ ಮಕ್ಕಳಿಗೆ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯ ಏಳ್ನೂರು ಶ್ಲೋಕವನ್ನ ನೀವು ಪಠನ ಮಾಡಬೇಕು ಅಂತ ಗುರುಗಳು ಹೇಳ್ತಾ ಇದ್ರು. ನಾವೆಲ್ಲೋ ಒಂದು ಕಡೆ ಕೇಳಿದೀವಿ, ಅಂದ್ರೆ ಅಲ್ಲೇ ಹೋಗಿದೀವಿ, ಆವಾಗ ಕೇಳಿದೀವಿ. ಅದನ್ನು ನಾವು ನಮ್ಮ ಗುರುಗಳು ಈ ದಾರಿಯಲ್ಲಿ ನಮಗೂ ಅನುಗ್ರಹ ಮಾಡಿದ್ದಾರೆ ಅಂತ ನಾವು ಭಾವಿಸಿ ಇವತ್ತು ಸಹಸ್ರ ಭಗವದ್ಗೀತೆಯನ್ನ ಭಕ್ತರಿಗೆ ಸಮರ್ಪಣೆ ಮಾಡಿದ್ದೇವೆ.
ಓಂ ಶ್ರೀ ಚೌಡೇಶ್ವರಿಯಾಯ ನಮಃ. ನಮ್ಮೂರು ಮೈಸೂರು ಪಕ್ಕ ಕೇರ್ ನಗರ. ನಮ್ಮ ಅಕ್ಕ ಇವತ್ತು ಭಗತ್ ಭಗವದ್ಗೀತೆ ವಿತರಣೆ ಮಾಡ್ತಾರೆ ಅಂತ ಹೇಳಿದ್ರು, ಅದಕ್ಕೋಸ್ಕರನೇ ಬಂದಿದ್ದು ನಾನು. ಇಲ್ಲಿ ಬಂದು ತುಂಬಾ ಖುಷಿ ಆಯ್ತು. ಮತ್ತೆ ನಾನು ನನ್ನ ಮನ್ಸಲ್ಲಿ ಕೋರಿಕೆ ಇಟ್ಕೊಂಡಿದ್ದೀನಿ, ಎಲ್ಲ ಒಳ್ಳೇದಾದ್ರೆ ಮತ್ತೆ ಬರ್ತೀನಿ ಅಂತ. ಅದು ಆ, ಬಹಳ ಖುಷಿ ಕೊಡ್ತು ಭಗವದ್ಗೀತೆ ನನ್ನ ಕೈಗೆ ಸಿಕ್ಕಿದ್ದು. ನಾನು ಒಂದ್ ಐದ್ ತಿಂಗಳಿಂದ ಅನ್ಕೋತಾ ಇದ್ದೆ, ನಿಜವಾಗ್ಲೂ ಅನ್ಕೋತಾ ಇದ್ದೆ ನನಗೆ ಭಗವದ್ಗೀತೆ ಓದ್ಬೇಕು ಓದ್ಬೇಕು ಅಂತ. ಆದ್ರೆ ಇವತ್ತು ನನ್ನ ಕೈಗೆ ಸಿಕ್ಕಿದೆ. ಇದು ಏನೋ ಒಂಥರ ನನಗೆ ಸಖತ್ ಖುಷಿ ಆಯ್ತು, ಹೇಳಕ್ಕಾಗಲ್ಲ ಅದು ನಮ್ಮ ಮಾತಲ್ಲಿ, ಅಷ್ಟು ಖುಷಿ ಆಯ್ತು. ಕೃಷ್ಣ ಒಂದೇ ಜಗದ್ಗುರು.
ಕೆಲವರು ಹೇಳ್ತಾರೆ ಭಗವದ್ಗೀತೆ ಇಟ್ಟರೆ ಜಗಳ ಆಗತ್ತೆ ಹಾಗೆ ಹೇಗೆ ಅಂತ ಏನೋ ಒಂದು ಕಡೆ ಹೇಳ್ತಾರೆ. ಯಾಕೆ ಅಂದ್ರೆ ಯಾರೋ ಒಬ್ಬ ಹೇಳಿದಾನೆ ಈ ವಿಚಾರದಲ್ಲಿ, ಅದನ್ನ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಹೇಳ್ತಾ ಇರ್ತಾರೆ. ಆದ್ರೆ ಭಗವದ್ಗೀತೆಯನ್ನ ಯಾರ ಮನೆಯಲ್ಲಿ ಇಡ್ತಾರೋ ಅವ್ರ ಮನೆಯಲ್ಲಿ ಜಗಳನೇ ಆಗಲ್ಲ, ಯಾವಾಗಲೂ ಸಮೃದ್ಧಿ ಇರುತ್ತೆ. ಯಾಕೆಂದ್ರೆ ಭಗವಂತನೇ ಇರ್ತಾನೆ ಸಾಕ್ಷಾತ್ಕಾರವಾಗಿ. ಹಾಗಾಗಿ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ಭಗವದ್ಗೀತೆಯನ್ನ ಇವತ್ತು ಎಲ್ಲರಿಗೂ ನಾವು ಸಮರ್ಪಣೆ ಮಾಡಿದ್ದೇವೆ. ವಿದ್ಯಾಚೌಡೇಶ್ವರಿ ಅಮ್ಮನವರ ವರ್ಧಂತಿ ಅಂಗವಾಗಿ ಇಂದಿನಿಂದ ಇನ್ನ ಪ್ರತಿನಿತ್ಯವೂ ಸುಧಾ ಭಗವದ್ಗೀತೆಯ ವಿಚಾರವನ್ನ ಎಲ್ಲ ಕಡೆ ಚರ್ಚೆ ಮಾಡಬೇಕು, ನಮ್ಮ ಮಕ್ಕಳಿಗೆ ಶ್ಲೋಕವನ್ನ ಹೇಳ್ಕೊಡ್ಬೇಕು, ಅಧ್ಯಾಯವನ್ನ ಪಾಠ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಭಗವದ್ಗೀತೆಯನ್ನು ಕೊಟ್ಟಿದ್ದೇವೆ. ನೋಡಿ, ಭಗವದ್ಗೀತೆ ಅನ್ನೋ ಪದದಲ್ಲಿ ಭಾರತ ಅನ್ನೋ ಪದವು ಬರುತ್ತೆ. ಭಾ ಅಕ್ಷರದಲ್ಲಿ ಭಾವನಾತ್ಮಕವಾದ ಕ್ರಿಯೆಗಳನ್ನು ನಾವು ಯಾವ ರೀತಿ ಬೇಕಾದರೂ ವ್ಯಕ್ತಪಡಿಸ್ಬೋದು. ಬಾರಪ್ಪ ಅಂತ ಕರೀಬಹುದು, ಏಯ್ ಬಾರಯ್ಯ ಅಂತ ಕರೀಬಹುದು. ಆದ್ರೆ ಏ ಬಾರಯ್ಯ ಅನ್ನೋದಕ್ಕಿಂತ ಬಾರಪ್ಪ ಅನ್ಬೇಕು. ಅದನ್ನ ನೋಡಿ, ಭಗವದ್ಗೀತೆ, ಭಾರತ, ಭವ್ಯ, ಈ ತರ ಬಕಾರಾತ್ಮಕವಾದ ಪದಗಳು ಎಷ್ಟು ಬಹಳ ವಿಶೇಷವಾಗಿದೆ. ಹೀಗೆ ಆ ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತನ್ನು ಹೇಳಿದ್ದಾನೆ, ಧರ್ಮೋ ರಕ್ಷತಿ ರಕ್ಷತಃ ಅಂತ ಹೇಳಿದ್ದಾನೆ ಭಗವಂತ. ಹಾಗಾಗಿ ನಾವೆಲ್ಲರೂ ನಮ್ಮ ಸನಾತನ ಧರ್ಮವನ್ನು ಪರಿಪಾಲನೆ ಮಾಡಿಕೊಂಡು ನಮಗೆ ಕೈಲಾದಷ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಶಾಸ್ತ್ರಗಳನ್ನು ನೋಡಿಕೊಂಡು ಪುರಾಣದಲ್ಲಿ ಬಹಳ ವಿಶೇಷವಾದಂಥ ವಿಚಾರಗಳನ್ನು ತಿಳ್ಕೊಂಡು ನಾವು ಬದುಕಬೇಕು. ನಮ್ಮ ಮುಂದೆ ಬರುವಂತ ಪೀಳಿಗೆಗೆ ನಾವು ಯಾವಾಗಲೂ ಸಂಸ್ಕಾರವನ್ನು ಕೊಡಬೇಕು, ಸಂಸ್ಕೃತಿಯಿಂದ ಬೆಳೆಸಬೇಕಂತ ನಾವು ಚಿಂತನೆ ಮಾಡಿ ಈ ದಿನ ವಿದ್ಯಾಚೌಡೇಶ್ವರಿ ಅಮ್ಮನವರ ಅಂಗವಾಗಿ ಒಂದು ಶತಚಂಡಿ ಯಾಗ. ಶತ ಅಂದ್ರೆ ನೂರು ಅಂತ, ಅಂದ್ರೆ ನೂರು ಜನ ದೇವತೆಗಳಿಗೆ ಭಕ್ತರು ಒಂದು ಮುಂದಿನ ಈ ಭಾರತ ದೇಶದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕಂತ ಹೇಳಿ ಇವತ್ತು ಒಂದು ಯಾಗವನ್ನು ಮಾಡಿ ಇವತ್ತು ಸಂಪನ್ನಗೊಂಡಿದೆ. ಅಮ್ಮನವರ ವರ್ಧಂತಿ ಮಹೋತ್ಸವ ಸಂಪನ್ನವಾಗಿ.
ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆಯಿಂದ ಬಂದಿರೋದು. ನನ್ನ ಹೆಸರು ಆಶಾ ಅಂತೇಳಿ. ಇಲ್ಲಿ ನಾವು ಇದು ಎರಡನೇ ಸಾರಿ ಬಂದಿದ್ದು. ಹುಣ್ಣಿಮೆಗೆ ಬಂದಿದ್ವಿ ನಾನು, ನನ್ನ ತಂಗಿ ಎಲ್ಲ. ಇವಾಗ ನಮ್ಮಮ್ಮ, ನನ್ನ ತಂಗಿ ಎಲ್ಲರೂ ಬಂದಿದ್ದೀವಿ. ತುಂಬಾನೇ ಖುಷಿ ಆಯಿತು. ದೇವಸ್ಥಾನ ತುಂಬಾನೇ ಚೆನ್ನಾಗಿದೆ. ಅಮ್ಮ ಅಂತೂ ಇನ್ನೂ ತುಂಬಾನೇ ಚೆನ್ನಾಗಿದ್ದಾರೆ. ಎದ್ದು ಬರೋ ಥರ ಇದ್ದಾರೆ ಅಮ್ಮ. ನಾವು ಅಂದ್ಕೊಂಡಿರೋದು ಆಗ್ತಾ ಇದೆ.
ಮತ್ತೆ ಬರಬೇಕು ಬರಬೇಕು ಅಂತ ಅನ್ನಿಸ್ತಿದೆ. ತಾಯಿ ದರ್ಶನನ ಯಾವಾಗಲೂ ಮಾಡಬೇಕು ಅಂತಾನೆ ಅನ್ನಿಸ್ತಿರುತ್ತೆ. ತುಂಬ ಒಳ್ಳೇದಾಗಿದೆ. ಏನು ನಾವು ಅಂದ್ಕೊಂಡಿರೋದು ಅನ್ನೋ ಆಗ್ತಾ ಇದೆ, ಆಗುತ್ತೆ ಅಂತಲೂ ಭರವಸೆ ತುಂಬಾನೇ ಇದೆ. ಸಂಕಲ್ಪ ಮಾಡ್ಕೊಂಡಿದ್ದೀವಿ ಅಮ್ಮನ ಹತ್ರ, ಅಮ್ಮ ಮಾಡ್ತಾರೆ ಅನ್ನೋ ನಂಬಿಕೆ ತುಂಬಾನೇ ಇದೆ.
ಇವತ್ತು ನಮಗೆ ಬಹಳ ಸಂತೋಷವಾದಂತ ವಿಚಾರ ಏನಂದ್ರೆ, ಸಹಸ್ರ ಭಗವದ್ಗೀತೆ ಜಾಸ್ತಿ ತರಿಸಿದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ ನಾವು ಭಗವದ್ಗೀತೆನ. ನಾನು ಯೋಚನೆ ಮಾಡ್ತಾ ಇದ್ದೀನಿ, ಏನಪ್ಪಾ ನಾವೊಂದು ಭಗವದ್ಗೀತೆ ಇಟ್ಕೊಳ್ಳಿಕ್ಕಾಗಿವಲ್ಲ, ಎಲ್ಲ ಭಕ್ತರು ಕೊಟ್ಬಿಟ್ಟು ಅಂತ ಯೋಚನೆ ಮಾಡ್ತಾ ಇದ್ದೆ. ಆದ್ರೆ ಭಗವಂತನನ್ನ ಭಗವಂತ ಗೀತೆ ಹೇಳಿದ ಎಷ್ಟು ಸತ್ಯ ಮಾತಂದ್ರೆ, ಹಂಗಂದು ಎರಡು ನಿಮಿಷದಲ್ಲಿ ಮಾತಾಡೋ ಭಗವದ್ಗೀತೆ ಅಂತ ಒಬ್ಬ ಭಕ್ತರು ನಮಗೆ ಒಂದು ಮಾತಾಡೋ ಭಗವದ್ಗೀತೆ ಕೊಟ್ಟಿದ್ದಾರೆ ನೋಡಿ. ಈ ಭಗವದ್ಗೀತೆಯನ್ನ ಭಕ್ತರು ತಂದೆ, ಇದು ಮಾತಾಡೋ ಭಗವದ್ಗೀತೆ ಗುರುಗಳೇ ಅಂತ ಹೇಳಿ ನಮಗೆ ಈ ವಿಶೇಷವಾದಂತ ಈ ಭಗವದ್ಗೀತೆಯನ್ನ ಭಕ್ತರು ಕೊಟ್ಟರು. ಆಗ ನನಗೆ ಸಂತೋಷವಾಗಿದ್ದು ಹೇಗೆ ಅಂದ್ರೆ, ಹಾಲಿಗೆ ಜೇನನ್ನ ಬೆರೆಸದಷ್ಟು ಸಂತೋಷವಾಯಿತು. ಯಾಕೆ ನಾವು ಚಿಂತನೆ ಮಾಡಿದಷ್ಟು ಇಷ್ಟು ಶಾಸ್ತ್ರ ಭಗವದ್ಗೀತೆ ತರಿಸಿದೀವಿ, ನಮ್ಮಲ್ಲಿ ಒಂದು ಭಗವದ್ಗೀತೆ ಉಳ್ಕೊಳ್ಳಿಲ್ಲ, ಎಲ್ಲ ಭಕ್ತರು ಕೊಟ್ಟಿದ್ದೀವಿ ಅಂತ. ಆ ನೋವನ್ನ ನಮ್ಮಲ್ಲಿ ಇಡದೇ ಇರುವಂತ ಭಗವಂತ ಏನ್ ಮಾಡಿದ್ದಾನೆ, ತಾನು ಈ ಭಾರ ಭವ್ಯ ಭಾರತದಲ್ಲಿ ಅರ್ಜುನನಿಗೆ ಉಪದೇಶ ಮಾಡಿದಂತ ಎಲ್ಲ ಭಾಗಗಳು ಇದರಲ್ಲಿ ಬಹಳ ವಿಶೇಷವಾಗಿ ವರ್ಣನೆ ಮಾಡಿದ್ದಾರೆ. ಇದು ಮಾತಾಡುವ ಭಗವದ್ಗೀತೆ ಅಂತ. ಇದರಲ್ಲಿ ಒಂದು ಈಗಿನ ತಂತ್ರಜ್ಞಾನವನ್ನು ಅಳವಡಿಸಿದ್ದಾರೆ. ಈಗಿನ ದೂರವಾಣಿ, ಈ ಫೋನಿನಲ್ಲಿ ಇದರಲ್ಲಿ ಏನೋ ಒಂದು ಮಾರ್ಕ್ ಇದೆ, ಅದನ್ನ ನಾವೇನ್ ಮಾಡ್ಬೇಕು, ಏನೋ ಒಂದು ಹೇಳ್ತಾರ, ಅದನ್ನ ಮಾಡೋದು. ಅದು ಮಾಡಿದಾಗ ಈ ಒಂದು ಫೋನಲ್ಲಿ ಅದು ಏನ್ ಮಾಡ್ತದೆ, ಈ ಸ್ನೇಹವನ್ನು ಬಯಸ್ತಾರೆ. ಈ ಒಂದು ಏನು ಇದ್ರೊಳಗೆ ಏನು ಹೇಳ್ತಾರೆ, ಏನ್ ಹೇಳ್ತೀರಪ್ಪ ಇದಕ್ಕೆ, ಅದು ಹಿಂಗ್ ಕನ್ನಡದಲ್ಲಿ ಏನ್ ಹೇಳ್ತೀರಿ,
Q R code Q R code
ಅದು ಇಂಗ್ಲಿಷೇ. ಕನ್ನಡದಲ್ಲಿ ಏನ್ ಹೇಳ್ತೀರಿ, ಇದಿರುತ್ತೆ ಇದೆಲ್ಲ.
ಅಲ್ಲೇ ಇದೆಯಲ್ಲ ಅದ್ರೊಳಗೆ. ಹಾ, ಅದೇ ಕ್ಯೂ ಆರ್ ಕೋಡ್.
ಕನ್ನಡದಲ್ಲಿ ಏನ್ ಹೇಳ್ತೀರಿ, ಸ್ಪಂದನೆ ಮಾಡುವಂತ ಒಂದು ಗುರುತು, ಸ್ಪಂದಿಸುವ ಗುರುತು ಇರುತ್ತೆ. ಆ ಇದು ನನಗೆ ತಿಳಿದಿರೋದು, ಅದರ ವಿಚಾರ ಏನು ಅಂತ ನೀವು ನನಗೆ ಗೊತ್ತಿಲ್ಲ, ಆದ್ರೂ ಸ್ಪಂದಿಸುವಂತ ಗುರುತು. ಇದಕ್ಕೆ ನಾವೇನಾದ್ರೂ ಹೋಗಿ ಸೇರಿದ್ರೆ ನಮ್ಮ ಏನು ದೂರವಾಣಿ ಫೋನ್ ಇದೆಯಲ್ಲ, ಅದರಲ್ಲೇ ಕೃಷ್ಣ ಹೇಳ್ತಾನೆ, ಎಲ್ಲ ಭಾಗಗಳು ಅಧ್ಯಾಯಗಳು ಎಲ್ಲ ನಡೆಯುತ್ತೆ. ಆ ತರ ಮಹಾನುಭಾವರು ಮಾಡಿದ್ದಾರೆ ಈ ಭಗವದ್ಗೀತೆ. ಸಾಧ್ಯವಾದ್ರೆ ತಾವು ಸಿಗೋ ಕಡೆ ತರಿಸ್ಕೊಳ್ಳಿ. ನಮಗೆ ಅವರು ಉಚಿತವಾಗಿ ಕೊಟ್ಟಿದ್ದಾರೆ. ಇದು ಒಂದು ಹನ್ನೆರಡು ಸಾವಿರ ವರಹ ಇದೆ. ಹನ್ನೆರಡು ಸಾವಿರ ವರಹ ಅಂದ್ರೆ ಹನ್ನೆರಡು ಸಾವಿರ ರೂಪಾಯಿ ಇದೆ. ಇರೋರು ಕೊಡ್ತಾರೆ, ಇಲ್ದೇ ಇರೋರು ಶ್ರೀಮಠಕ್ಕೆ ಬನ್ನಿ, ನಾವು ಭಗವದ್ಗೀತೆ ಕೊಡ್ತೀವಿ. ನಮ್ಮಲ್ಲಿ ಕನ್ನಡದಲ್ಲಿ ಮತ್ತೆ ಹಿಂದಿಲಿ ಎಲ್ಲಾವುದು ತರಿಸಿರ್ತೀವಿ, ಇಲ್ಲ ಅಂದ್ರೆ ಬಂದು ಕೊಡ್ಬೇಕು. ಇದು ಸತ್ಯ ಈ ಮಾತು. ನಮ್ಮಲ್ಲಿ ಭಗವದ್ಗೀತೆ ಇಲ್ಲ ಅಂತ ಹೇಳಿದೇವಿ, ಭಗವದ್ಗೀತೆಯನ್ನು ಮಾತಾಡೋ ಭಗವದ್ಗೀತೆ ಕೃಷ್ಣ ಕೊಟ್ಟಿದ್ದಾನೆ. ಎಷ್ಟು ಸತ್ಯ ಇದೆ. ಈಗಲೂ ಭಗವದ್ಗೀತೆ ಬಗ್ಗೆ ಯಾರು ಅಭಿಮಾನ ಇಲ್ಲದರೆ ಇರ್ತೀರೋ ಅಂತವರು ಖಂಡಿತವಾಗಲೂ ಭಗವದ್ಗೀತೆಗೆ ಶರಣಾಗತರಾಗಬೇಕು. ನಮ್ಮ ರಾಷ್ಟ್ರ ಧರ್ಮಕ್ಕೆ, ಸನಾತನ ಧರ್ಮ, ಹಿಂದೂ ಸನಾತನ ಧರ್ಮಕ್ಕೆ ಧೃತಿ ಬರುವಂತ ಕಾರ್ಯವನ್ನು ನಾವು ಯಾರು ಮಾಡದಂತೆ ಯಾವಾಗಲೂ ನಮ್ಮ ಪುಣ್ಯ ಕಾರ್ಯಗಳಲ್ಲಿ ಭಗವದ್ಗೀತೆಯನ್ನ ಉಡುಗೊರೆಯಾಗಿ ಕೊಡಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ, ಆಸ್ತಿಕರ ಮನೆಯಲ್ಲೂ ನಾಸ್ತಿಕರ ಮನೆಯಲ್ಲೂ ಏನಿರಬೇಕು ಅಂದ್ರೆ ಭಗವದ್ಗೀತೆ ಇರಬೇಕು. ಯಾಕೆ ಅಂದ್ರೆ ಆ ಭಗವದ್ಗೀತೆ ಅಧ್ಯಾಯಗಳನ್ನು ನೋಡ್ತಾನೆ ಹೋದಾಗ ಒಂದು ಸ್ತೋತ್ರವನ್ನು, ಒಂದು ಶ್ಲೋಕವನ್ನು ಹೇಳ್ಬಿಟ್ರೆ ಸಾಕು, ಆತ ಬಹಳ ಪುಣ್ಯ ಬರುತ್ತೆ ಅವನಿಗೆ. ಆತ ಭಗವದ್ಗೀತೆಗೆ ಅವಾಗ ಏನಾಗ್ತಾನೆ, ಯಾವಾಗಲೂ ಭಗವದ್ಗೀತೆ ಬಿಟ್ರೆ ನಾನು ಇನ್ನೇನು ಬದುಕೋದೇ ಇಲ್ಲ ಅನ್ನೋ ಮಟ್ಟಕ್ಕೆ ಬರ್ತಾನೆ. ಹಾಗಾಗಿ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ಈ ಒಂದು ಜನವರಿ ಹದಿನೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದನೇ ಶುಭ ಶುಕ್ರವಾರದಂದು ಅಮ್ಮನವರ ವರ್ಧಂತಿ ಮಹೋತ್ಸವ ಬಹಳ ವಿಶೇಷವಾಗಿ ಸಂಪನ್ನಗೊಂಡು ಭಗವದ್ಗೀತೆಯ ಕಾರ್ಯಕ್ರಮವು ಸುಧಾ ಸಂಪನ್ನಗೊಂಡಿದೆ. ಎಲ್ಲ ವಿದ್ಯಾಚೌಡೇಶ್ವರಿ ಅಂತರಾಳ ಭಕ್ತರಿಗೆ ಇಷ್ಟೇ ನಾವು ಹೇಳಲಿಕ್ಕೆ ಬಯಸ್ತೀವಿ. ವಿದ್ಯಾಚೌಡೇಶ್ವರಿ ಮಠದ ಭಕ್ತರು ಯಾವಾಗಲೂ ಬಂಗಾರದಂತೆ ಅಂತ ನಾವು ಹೇಳ್ತಾ ಇರ್ತೀವಿ. ಹಾಗೆ ಆ ಬಂಗಾರ ನಮ್ಮಲ್ಲಿ ಇದೆ ಅಂತ ಹೇಳಿ ನಾವು ಯಾವಾಗಲೂ ವಿಶೇಷವಾಗಿ ಬಹಳ ಪ್ರೀತಿಯಿಂದ ಶ್ರೀಮಠದಲ್ಲಿ ಲೋಕ ಕಲ್ಯಾಣವಾಗುವಂತ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಪವಿತ್ರವಾದ ಮಂಗಳ ಕಾರ್ಯದಲ್ಲಿ ನೀವು ಭಾಗಿಯಾಗಿ ಅಮ್ಮನವರು ನಿಮ್ ಜೊತೆ ಇರ್ತಾರೆ, ನಿಮ್ಮೆಲ್ಲರ ಕಾರ್ಯವನ್ನು ಮಾಡಿಕೊಡ್ತಾರೆ ಅಂತ ಹೇಳಿ ನಾವು ತಾಯಿ ವಿದ್ಯಾಚೌಡೇಶ್ವರಿ ಅನುಗ್ರಹವನ್ನ ಎಲ್ಲರಿಗೂ ಅನುಗ್ರಹಿಸ್ತಾ ಇದ್ದೇವೆ. ನಮೋ ಶ್ರೀ ವಿದ್ಯಾಚೌಡೇಶ್ವರಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.